ನಿಜವಾದ ರಾಮ ಭಕ್ತರಾಗಿದ್ರೆ ದೇಶಕ್ಕೆ ಅನ್ನ ನೀಡುವ ರೈತರ ಜೊತೆ ನಿಲ್ಲಲಿ, ನಮ್ಮ ಬೇಡಿಕೆ ಈಡೇರಿಸಲಿ. ಗೌಡೇಗೌಡ, ಹನೂರು. ಕೇಂದ್ರ ಸರ್ಕಾರದ ರೈತ ವಿರೋಧಿ ಕಾನೂನು ವಿರೋಧಿಸಿ ಹಿಂಪಡೆಯುವಂತೆ ಮಧ್ಯಪ್ರದೇಶ ಮತ್ತು ಪಂಜಾಬ್, ದೆಹಲಿ, ಹರಿಯಾಣ, ಕರ್ನಾಟಕ ಹಾಗೂ ನಮ್ಮ ದೇಶದ ವಿವಿಧ ರಾಜ್ಯಗಳಲ್ಲಿ ಹೋರಾಟ ನಡೆಸುತ್ತಿರುವ ರೈತರ ಮೇಲೆ ಬಿಜೆಪಿ ಸರ್ಕಾರವು ವಿನಾಕಾರಣ ತೊಂದರೆ ಕೊಟ್ಟು ಅವರನ್ನ ಬಂಧಿಸಿ ಹಿಂಸೆ ನೀಡುತ್ತಿದ್ದಾರೆ ಎಂದು ವಿರೋಧಿಸಿ ಚಾಮರಾಜನಗರ ಜಿಲ್ಲೆಯ ಹನೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರೈತ ಸಂಘ ಚಾಮರಾಜನಗರ ಜಿಲ್ಲಾ ಉಪಾಧ್ಯಕ್ಷ ಗೌಡೇಗೌಡ ಮಾತನಾಡಿ, ಮಧ್ಯಪ್ರದೇಶ ಸರ್ಕಾರವು ಕರ್ನಾಟಕದಿಂದ ದೆಹಲಿಗೆ ಹೋರಾಟಕ್ಕೆ ರೈಲಿನಲ್ಲಿ ಹೊರಟಿದ್ದ ಕರ್ನಾಟಕ ರೈತರನ್ನ ಬಂಧಿಸಿ ಉತ್ತರ ಪ್ರದೇಶದ ಅಯೋಧ್ಯೆಗೆ ಕರೆದುಕೊಂಡು ಹೋಗಿಬಿಟ್ಟಿದ್ದಾರೆ. ರಾಮನನ್ನ ನೋಡಲು ಬಿಟ್ಟಿದ್ದೀರಾ? ಬಿಜೆಪಿ ಸರ್ಕಾರದವರು ನಿಜವಾದ ರಾಮ ಭಕ್ತರೇ ಆಗಿದ್ರೆ ದೇಶಕ್ಕೆ ಅನ್ನ ನೀಡುವ ರೈತರ ಪರ ನಿಲ್ಲಲಿ, ರೈತರ ಬೇಡಿಕೆ ಈಡೇರಿಸಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿ. ಅಲ್ಲಿಯ ತನಕ ದೆಹಲಿಯಲ್ಲಿ ನಡೆಯುತ್ತಿರುವ ನಮ್ಮ ಹೋರಾಟದ ಚಳುವಳಿಯನ್ನ ವಾಪಸ್ ತೆಗೆದುಕೊಳ್ಳುವ ಮಾತೇ ಇಲ್ಲ. ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಆರ್ಥಿಕ ಸಂಕಷ್ಟವಾಗ್ತದೆ ಅಂತ ಆರ್ಥಿಕ ತಜ್ಞರು ಹೇಳ್ತಾರೆ. ಅಲ್ಲ ಸ್ವಾಮಿಗಳೇ, ಈ ದೇಶದ ಬಂಡವಾಳಶಾಹಿಗಳ ಏಳು ಕೋಟಿ ಸಾಲ ಮನ್ನಾ ಮಾಡಿದಾಗ ಆರ್ಥಿಕ ಸಂಕಷ್ಟ ಬರಲಿಲ್ಲ. ಆದ್ರೆ ದೇಶಕ್ಕೆ ಅನ್ನ ನೀಡುವ ರೈತರ ಸಾಲ ಮನ್ನಾ ಮಾಡಿ ಅಂದಾಗ ಮಾತ್ರ ನಿಮ್ಗೆ ಸಂಕಷ್ಟ ಎದುರಾಗುತ್ತೆ ಅಲ್ವಾ? ಯಾಕಂದ್ರೆ ಬಂಡವಾಳಶಾಹಿಗಳು ರಾಜಕಾರಣಿಗಳಿಗೆ ಸೂಟ್ ಕೇಸ್ ಕೊಡ್ತಾರೆ ಅನ್ನುವ ಉದ್ದೇಶದಿಂದ ರೈತರು ನಿಮ್ಗೆ ಮತ ಹಾಕೋದಿಲ್ವೇ? ಚುನಾವಣೆಗೂ ಮುಂಚೆ ಯಾವ ರೀತಿ ಪ್ರಣಾಳಿಕೆಗಳನ್ನ ಹೊರಡಿಸ್ತೀರೋ ಆ ರೀತಿ ಕೆಲಸ ಮಾಡಿ ಎನ್ನುತ್ತಾ ಕೆಲವರು ನಮ್ಮನ್ನ ಯಾವುದೋ ಒಂದು ಪಕ್ಷದ ಪರ ಕೆಲಸ ಮಾಡ್ತಾರೆ ಎನ್ನುತ್ತಾರೆ. ನಾವು ಯಾವುದೇ ಪಕ್ಷದ ಗುಲಾಮ್ರಲ್ಲ, ದಿನನಿತ್ಯ ಜನಪರವಾಗಿರುವವರು, ರೈತರ ಪರವಾಗಿ ಇರುವವರು ನಾವು. ಆದ್ರೆ ಬಿಜೆಪಿ ಸರ್ಕಾರವು ರೈತರನ್ನ ದೇಶದ್ರೋಹಿಗಳಂತೆ ನಡೆಸ್ಕೊಳ್ತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕುಗ್ಗೋದಿಲ್ಲ, ಬಗ್ಗೋದಿಲ್ಲ, ಸತ್ಯ ನ್ಯಾಯದ ಪರ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳಿದ್ರು. ಹನೂರು ತಾಲೂಕು ಅಧ್ಯಕ್ಷ ಅಮ್ಜದ್ ಖಾನ್ ಮಾತನಾಡಿ, ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಾ ರೈತ ವಿರೋಧಿಯಾಗಿ ನಡೆಯುತ್ತಿದ್ದ ಭ್ರಷ್ಟ ಬಿಜೆಪಿ ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತೆಸೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಬಿಜೆಪಿ ಸರ್ಕಾರ ಇರಬಾರದು. ಆ ರೀತಿಯಾಗಿ ದೇಶದ ಜನರು, ರೈತರು ಸೇರಿ ಆ ಕೆಲಸ ಮಾಡಿ ತೋರಿಸ್ತೇವೆ ಅಂದ್ರು. ವರದಿ ನಾಗೇಂದ್ರ ಪ್ರಸಾದ್.
ಈಗಾಗಲೇ ಮಧ್ಯಪ್ರದೇಶ ಸರ್ಕಾರ ಏನು ನಮ್ಮ ಕರ್ನಾಟಕದಿಂದ ಹೊರಟಿದ್ದಂತ ರೈತರನ್ನ ರಾತ್ರಿ ಎರಡು ಗಂಟೆನಾಗ ರೈಲ್ನಲ್ಲಿ ಬಂಧಿಸಿದ್ದಾರೆ. ಏನ್ ಸ್ವಾಮಿ, ನಿದ್ರೆ ಮಾಡುವಂತ ಸಮಯದಲ್ಲಿ ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತರನ್ನ ಬಂಧಿಸ್ತಾರ ಅಂತಂದ್ರೆ ಇವ್ರನ್ನ ಯಾರ ಸರ್ಕಾರ ಅಂತಾನೆ ಒಪ್ಕೋಬೇಕಾ? ರೈತನ ಬಂಧಿಸಿ ಎಲ್ಲೆಲ್ಲ ಕರ್ಕೋವಾಗಿ ಇವತ್ತು ಅಯೋಧ್ಯೆ ಕರ್ಕೊಂಡ್ಬಿಟ್ಟಿದ್ದಾರೆ ಸ್ವಾಮಿ. ಅವ್ರನ್ನ ರಾಮ ಮಂದಿರ ನೋಡ್ಲಿ ಅಂತ ಕರ್ಕೊಂಡ್ಬಿಟ್ಟಿದ್ದಾರೆ ಇವರು. ರಾಮ ಮಂದಿರ ನೋಡ್ಲಿ ಅಂತ ಅಯೋಧ್ಯೆ ಕರ್ಕೊಂಡ್ಬಿಟ್ಟಿದ್ದಾರೆ ಇವರು. ನೀವು ನಿಜವಾಗ್ಲೂ ರಾಮ ಭಕ್ತರಾಗಿದ್ರೆ ಈ ದೇಶಕ್ಕೆ ಅನ್ನ ನೀಡುವ ರೈತರನ್ನ ಮೊದಲೇ ರಕ್ಷಣೆ ಮಾಡಿ. ನಾವ್ ಯಾರು ವಿರೋಧಿಗಳಲ್ಲ.
ಫಸ್ಟ್ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ. ಬಗೆಹರಿಸ್ತಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ನಾವು ಚಳುವಳಿನ ಡೆಲ್ಲಿನಲ್ಲಿ ವಾಪಸ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ. ಇವತ್ತು ಐನೂರಕ್ಕೂ ಹೆಚ್ಚು ಸಂಘಟನೆಗಳು ಇಡೀ ದೇಶಾದ್ಯಂತ ರಸ್ತೆಗಿಳಿದಿವೆ. ಇನ್ನು ಮುಂದೆ ನೀವು ಸರಿಯಾದ ರೀತಿ ಏನು ಭರವಸೆಗಳನ್ನ ಕೊಟ್ಟಿದ್ರಿ ಇವತ್ತು ಹೇಳ್ತಾರೆ ಈ ಮೋದಿಯ ಸರ್ಕಾರದ ಆರ್ಥಿಕ ತಜ್ಞರು, ರೈತರ ಸಾಲ ಮನ್ನಾ ಮಾಡಿದ್ರೆ ಆರ್ಥಿಕ ವ್ಯವಸ್ಥೆ ದಿವಾಳಿ ಆಗುತ್ತಂತೆ. ಅಲ್ಲ ಸ್ವಾಮಿ, ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಬಂಡವಾಳ ಸಾಯಿಗಳ ಏಳು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದಾರಲ್ಲ, ಆವಾಗೇನು ನಿಮ್ಗೆ ಆರ್ಥಿಕ ಸಮಸ್ಯೆ ಬರ್ಲಿಲ್ವಾ? ರೈತರ ಸಾಲ ಮನ್ನಾ ಮಾಡ್ಬೇಕಾದ್ರೆ ಇವ್ರ ಆರ್ಥಿಕ ಸಮಸ್ಯೆ ಆಗುತ್ತಂತೆ. ನೋಡ್ರಿ, ಇದ್ಯಾವ ನೀತಿ? ಯಾಕೆ ಬಂಡವಾಳ ಸಾಯಿಗಳು ನಿಮ್ಗೆ ಎಲೆಕ್ಷನ್ ಸೂಟ್ ಕೇಸ್ ಕೊಡ್ತಾರಲ್ಲ, ಆ ಉದ್ದೇಶಕ್ಕೋಸ್ಕರ ಅವ್ರು ಸಾಲ ಮನ್ನಾ ಮಾಡಿದ್ರ? ರೈತರು ಯಾರು ನಿಮ್ಗೆ ಓಟ್ ಹಾಕಲ್ವಾ? ಓಟ್ ಹಾಕ ಬೇಕಿಲ್ವಾ ನಿಮ್ಗೆ? ಅವ್ರು ಹೇಳ್ತಾರೆ ನೀವು ಯಾವ್ದೋ ಪಕ್ಷದ ಹುನ್ನಾರದಿಂದ ನೀವು ಚಳವಳಿ ಮಾಡ್ತಾ ಇದ್ದೀರಂತ. ಅಲ್ಲ ಸ್ವಾಮಿ, ಚುನಾವಣೆಗೆ ಮುಂಚೆ ನೀವು ಭರವಸೆಗಳನ್ನ ಕೊಡ್ತಿರಲ್ಲ, ಅದನ್ನ ಈಡೇರಿಸಿ. ಹಂಗೆ ನಾವು ಚುನಾವಣೆಗೆ ಮೊದಲಿಗೆ ಮುಂಚೆನೆ ಚಳುವಳಿಗಳನ್ನ ಮಾಡೋದು. ನೀವು ಯಾವ ರೀತಿ ಚುನಾವಣೆ ಮುಂಚೆ ಭರವಸೆಗಳನ್ನ ಕೊಡ್ತೀರಾ, ನಾವು ಚುನಾವಣೆಗಳ ಮುಂಚೆನೆ ಚಳವಳಿಗಳು ಮಾಡೋದು. ನಾವು ಯಾವುದೇ ಪಕ್ಷದ ಗುಲಾಮ್ರಲ್ಲ, ನಾವು ಯಾವುದೇ ಪಕ್ಷದ ಕೈ ಕೆಳಗಡೆ ಕೆಲಸ ಮಾಡುವಂತ ಹೋರಾಟಗಾರರಲ್ಲ. ಮೊದಲು ಆ ವಾಪಸ್ ಆ ಮಾತುಗಳನ್ನ ತಗೋಬೇಕು. ಮತ್ತು ದೇಹದ್ರೋಹಿಗಳಂತ ಇವತ್ತು ರೈತರನ್ನ ಮಾತಾಡ್ತಾ ಇದ್ದಾರೆ. ನಾವೆಲ್ಲ ದೇಹದ್ರೋಹಿಗಳು. ನೀವು ಏನು ಚುನಾವಣೆ ಸಂದರ್ಭದಲ್ಲಿ ಭರವಸೆಗಳನ್ನ ಕೊಟ್ಟು ಈಡೇರಿಸ್ತೇನೆ ಇವತ್ತು ಕಣ್ ತಪ್ಪಿಸ್ಕೊ ಓಡಾಡ್ತಿದ್ರಲ್ಲ, ನೀವು ದೇಹದ್ರೋಹಿಗಳು, ರೈತರೆಲ್ಲ ದ್ರೋಹ ಇವತ್ತು ದ್ರೋಹಿಗಳು. ಆದ್ರಿಂದ ಮೋದಿ ಸರ್ಕಾರ ಎಚ್ಚೆತ್ತು ಈ ತಕ್ಷಣ ರೈತ ನಾಯಕರುಗಳ ಸಭೆ ಕರೆದು ಏನು ನೀವು ಭರವಸೆಗಳನ್ನ ಕೊಟ್ಟಿದ್ರಿ ಅದು ಈಡೇರಿಸಲೇಬೇಕು. ಈಡೇರಿಸಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಚಳವಳಿನ ವಾಪಸ್ ತಗೊಳ್ಳೋ ಮಾತೇ ಇಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮ್ಮ ರೈತ ಸಂಘದ ಅಧ್ಯಕ್ಷರು ಸಹ ಮಾತಾಡ್ತಾರೆ.